ನಮ್ಮ ದೇಹಕ್ಕೆ ತಂಪು ನೀಡುವ ಯೋಗ ಮುದ್ರೆ ಯಾವ್ದು ಗೊತ್ತಾ? ಜಲ ಸುರಭಿ ಮುದ್ರೆ. ಜಲ ಸುರಭಿ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ವಿರುದ್ಧ ಕೈಗಳ ಉಂಗುರು ಬೆರಳುಗಳನ್ನ ನಾವು ಕಿರು ಬೆರಳುಗಳ ತುದಿಗೆ ಜೋಡಿಸ್ಬೇಕು. ಆಮೇಲೆ ಏನ್ ಮಾಡ್ಬೇಕು, ಈ ರೀತಿಯಾಗಿ ತೋರ್ ಬೆರಳುಗಳನ್ನ ಮಧ್ಯದ ಬೆರಳುಗಳ ತುದಿಗೆ ಜೋಡಿಸ್ಬೇಕು. ಇದೇನಾಗುತ್ತೆ, ಸುರಭಿ ಮುದ್ರೆ ಆಗುತ್ತೆ. ನಾವು ಹೆಬ್ಬೆರಳನ್ನ ಇಲ್ಲಿ ಜಲತತ್ವ ಪ್ರತಿಪಾದಿಸ್ತಕ್ಕಂಥ ಕಿರುಬೆರಳು ಬುಡಕ್ಕೆ ಹಚ್ಚಬೇಕು. ಇದೇನಾಗುತ್ತೆ, ಜಲ ಸುರಭಿ ಮುದ್ರೆ ಆಗುತ್ತೆ. ಈ ಮುದ್ರೆಯನ್ನು ಸೂರ್ಯೋದಯದ ಸಮಯದಲ್ಲಿ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯಾಭಿಮುಖವಾಗಿ ನಿಂತು 5ರಿಂದ 10 ನಿಮಿಷ ಮಾಡಿದಾಗ ನಮಗೆ ಬೇಕಾದ ಆರೋಗ್ಯ ಭಾಗ್ಯ ಸಿಗುತ್ತದೆ. ಈ ಜಲಸುರಭಿ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಜಲತತ್ವ ಹೆಚ್ಚಾಗಿ ದೇಹ ತಂಪಾಗುತ್ತದೆ. ಯಾಕಂದ್ರೆ ಇಲ್ಲಿ ಕಿರುಬೆರಳೇನಂತಂದ್ರೆ ಜಲತತ್ವವನ್ನು ಪ್ರತಿಪಾದಿಸುತ್ತದೆ. ಅಗ್ನಿ ತತ್ವದ ಹೆಬ್ಬೆರಳು ನಾವು ಕಿರುಬೆರಳಿನ ಬುಡಕ್ಕೆ ಹಚ್ಚಿದಾಗ ಏನಾಗುತ್ತೆ, ಇಲ್ಲಿ ಜಲತತ್ವ ಹೆಚ್ಚಾಗುತ್ತೆ. ಇದರಿಂದ ನಮ್ಮ ದೇಹ ಏನಾಗುತ್ತೆ, ತಂಪಾಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.